ಹಲೋ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇವ್ರದ್ದು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸು. ತೋಳುದ್ದ ಇಷ್ಟೇ ಇರಬೇಕು ಅಂತ ಹೇಳಿದ್ದಾರೆ. ಡೀಪ್ ಮಾತ್ರ ಬ್ಯಾಕಲ್ಲಿ ಡೀಪ್ ಒಂದು ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ. ಏನಿದೆಯೋ ಅದಕ್ಕೆ ಇಷ್ಟೇ ಇಟ್ಕೊತಿದ್ವಿ ಅಂದರು. ನಾನು ಒಂದು ಒಂದು ಸ್ವಲ್ಪ ಇದು ತುಂಬ ಕಡಿಮೆ ಇರೋದ್ರಿಂದ ಒಂದು ಇಂಚ್ ಇಡ್ತೀನಿ ಅಷ್ಟೆ, ಒಂದು ಇಂಚ್ ಇಡ್ತೀನಿ. ಈಗ ಏನಿದೆಯೋ ಅದಕ್ಕೆ ರೆಡಿ ಒಂದು ಇಂಚ್ ಇಡ್ತೀನಿ. ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. ಮತ್ತು ಫ್ರಂಟಲ್ಲಿ ತುಂಬ ಏನು ಮಾಡಿದ್ದಾರೆ, ಮೇಲ್ಕಿಟ್ಬಿಟ್ಟಿದ್ದಾರೆ ನೋಡಿ. ಇದು ತುಂಬ ಡೀಪ್ ಕಡಿಮೆ ಇಟ್ಟಿದ್ದಾರೆ, ಇದು ತುಂಬ ಜಾಸ್ತಿ ಆಯಿತು. ಹಂಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಮತ್ತು ನೋಡ್ತಾ ಇರ್ಬೋದು ಫ್ರಂಟಲ್ಲೂ ಕೂಡ ತುಂಬ ಗ್ಯಾಪನ್ನು ಮಾಡಿದ್ದಾರೆ, ತುಂಬ ಗ್ಯಾಪ್ ಮಾಡಿದ್ದಾರೆ. ನಾನು ಒಂದು ಇಂಚ್ ಅದೇ ಹೇಳ್ತಾ ಇರ್ತೀನಲ್ಲ, ಒಂದು ಇಂಚ್ ಅಷ್ಟು ಗ್ಯಾಪ್ ಬಂದರೆ ಏನು ತೊಂದರೆ ಆಗಲ್ಲ. ತುಂಬ ಎಲ್ಲ ಮಾಡೋಕೆ ಹೋಗ್ಬೇಡಿ, ಕರೆಕ್ಟ್ ಇದ್ರೂ ಓಕೆ, ಇಲ್ಲಾಂದ್ರೆ ಒಂದು ಇಂಚ್ ಅಷ್ಟು ಗ್ಯಾಪ್ ಬಂದರೆ ಓಕೆ. ಇದು ಬಂದು ಟೂ ಇಂಚಸ್ ಅಷ್ಟಿದೆ, ಏನೂ ಆಗಲ್ಲ, ಏನೂ ಆಗಲ್ಲ. ಕೆಲವ್ರು ಅನ್ಕೊಂತೀರಾ ತುಂಬ ಗ್ಯಾಪ್ ಬಂದರೆ ಏನು ಅಂತ ಪ್ರಾಬ್ಲಮ್ ಆಗಲ್ಲ. ಏನಂದ್ರೆ ಒಂದು ಸ್ವಲ್ಪ ಚೆಸ್ಟ್ ಹತ್ರ ಈ ಪಾರ್ಟು ಒಂದು ಸ್ವಲ್ಪ ಟೈಟ್ ಅನ್ಸುತ್ತೆ, ಬಿಟ್ಟರೆ ಮತ್ತೇನು ಪ್ರಾಬ್ಲಮ್ ಆಗಲ್ಲ. ನೋಡಿ ಎರಡು ಇಂಚಷ್ಟು ಗ್ಯಾಪ್ ಕೊಟ್ಟಿದ್ದಾರೆ. ಎರಡು ಇಂಚ್ ಗ್ಯಾಪ್ ಅಂದ್ರೆ ಸ್ವಲ್ಪ ಜಾಸ್ತಿ, ಒಂದು ಇಂಚ್ ಅಂದ್ರೆ ಏನು ತೊಂದರೆ ಆಗಲ್ಲ, ಗಾಬರಿ ಎಲ್ಲ ಆಗೋಕೆ ಹೋಗ್ಬೇಡಿ. ಇದು ಕೂಡ ನ್ಯೂ ಕಸ್ಟಮರ್ಸ್, ಇದು ಫಸ್ಟ್ ಟೈಮ್ ಈ ಈ ಅಳತೆ ತೋರಿಸ್ತಾ ಇರೋದು, ಈ ಯಾವುದು ತೋರಿಸಿರ್ಲಿಲ್ಲ, ನಾನೀಗ ತೋರಿಸ್ತೀನಿ. ಅವರು ನೋಡಿ ಫ್ರಂಟಲ್ಲಿ ಇಷ್ಟನ್ನ ಹೇಳಿದ್ದಾರೆ, ನಾನು ಸ್ವಲ್ಪ ಎಕ್ಸ್ಟ್ರಾ ಇದನ್ನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಫ್ರಂಟ್ ಡೀಪ್ ಬಂದು ಸಿಕ್ಸ್ ಅಂಡ್ ಹಾಫ್ ಕೊಡ್ತೀನಿ ಅಂತ ಅಂದರೆ ಅವ್ರದ್ದು ಬಂದು ಐದೂವರೆ ಇತ್ತು ಫ್ರಂಟ್ ಡೀಪ್ ಬಂದು, ನಾನೀಗ ಆರೂವರೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಕಾಮನ್ನಾಗಿ ನಾನು ಏನು ಕೊಡ್ತೀನೋ ಅಷ್ಟನ್ನು ಕೊಡ್ತೀನಿ. ಅವರಂದ್ರು ಟೈಲರ್ಗೆ ನಾವು ಕೊಟ್ಟಾಗ ಅವ್ರು ಅಷ್ಟೇ ಹೊಲ್ಕೊಡ್ತಿದ್ರು, ಹಂಗಾಗಿ ನಾನೇನು ಹೇಳಕ್ ಹೋಗಿಲ್ಲ ಅಂದ್ಬಿಟ್ಟು ಇಲ್ಲಿಂದ ಬಂದು ಬ ಒಂಬತ್ತುವರೆ ಚೆಸ್ಟ್ ಬಂದು ಇರೋದು ಒಂಬತ್ತುವರೆ ಅಂದರೆ ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸು ಒಂಬತ್ನಾಲ್ಕಲಿ ಮೂವತ್ತಾರು, ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಎದೆ ಸುತ್ತಳತೆ ಇದು. ಒಂಬತ್ನಾಲ್ಕಲಿ ಮೂವತ್ತಾರು, ಅರ್ಧರ್ಧ ಸೇರಿಸಿದ್ರೆ ಎರಡು ಇಂಚ್ ಆಗುತ್ತೆ, ಎಕ್ಸ್ಟ್ರಾ ಎರಡು ಇಂಚ್ ಆಗುತ್ತೆ. ನಾಲ್ಕು ಲೇಯರಿಂದ ಸೇರಿಸಿ ಅಂದರೆ ತರ್ಟಿ ಸೆವೆನ್ ಫ್ರೆಂಡ್ಸ್, ಯಾಕಂದರೆ ಬ್ಯಾಕಲ್ಲಿ ನಮ್ದು ಕೌಂಟ್ ಆಗಲ್ಲ, ಫ್ರಂಟಲ್ಲಿ ಮಾತ್ರ ಕೌಂಟ್ ಆಗೋದು ಒಂದು ಇಂಚು. ಹಂಗಾಗಿ ಇದು ಬಂದು ತರ್ಟಿ ಸೆವೆನ್, ತರ್ಟಿ ಸಿಕ್ಸ್ ಅಲ್ಲ ತರ್ಟಿ ಸೆವೆನ್ ಇದೆ. ಅವ್ರು ತರ್ಟಿ ಸಿಕ್ಸ್ ಅಂದರು, ಆದರೆ ಇದು ಮೂವತ್ತೇಳು ಎದೆ ಸುತ್ತಳತೆಯ ಬ್ಲೌಸ್ ಕಟ್ಟಿಂಗು. ಫ್ರಂಟ್ ಡಿಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇಡ್ತಿದ್ದೀನಿ. ಶೋಲ್ಡರ್ ರೆಡಿ ಎಷ್ಟಿದೆ, ಎರಡು ಕಾಲ್ವರೆಗೂ ಇದೆ. ನಾನು ಹಂಗಾಗಿ ಮೂರು ಇಂಚನ್ನು ತೆಗೆದುಕೊಂತೀನಿ, ಎರಡು ಕಾಲಿಗೆ ರೆಡಿ ಬರುತ್ತೆ. ನೆಕ್ಕು ನಿಮಗೆ ಗೊತ್ತು, ನಾನು ಫ್ರಂಟಲ್ಲಿ ಎರಡು ಮುಕ್ಕಾಲ್ವರೆಗೂ ತೊಗೊತೀನಿ, ಬ್ಯಾಕಲ್ಲಿ ಎರಡು ಇಂಚನ್ನು ತೆಗೆದುಕೊಂತೀನಿ. ಯಾಕಂದರೆ ಡ್ರಾ ಡ್ರಾಪ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ, ಇನ್ನೇನು ಅಲ್ಲ. ಮತ್ತು ಡೋರಿ ಕೂಡ ಇಡ್ತೀನಿ, ಬೇಕು ಅಂದರೆ ಇವ್ರು ಇಟ್ಕೊಬೋದು, ಇಲ್ಲ ಅಂದರೆ ಕಟ್ ಮಾಡಿ ಕೂಡ ತೆಗಿಬೋದು. ಅವರು ಕೇಳಿರೋದು ಥ್ರೆಡ್ ಪೈಪಿಂಗ್ ಅಷ್ಟೇ, ಡೋರಿ ಏನು ಕೇಳಿಲ್ಲ. ಕೇಳಿಬಿಟ್ಟು ಆಮೇಲೆ ಮಾಡ್ತೀನಿ, ಡೋರಿದೇನು ಪ್ರಾಬ್ಲಮ್ ಇಲ್ಲ. ಈಗ ನಾನು ಬ್ಯಾಕಲ್ಲಿ ಎರಡು ಇಂಚು, ಫ್ರಂಟಲ್ಲಿ ಎರಡೂವರೆ ತಗೊತೀನಿ, ಡ್ರಾಪ್ ಯಾವುದೇ ಕಾರಣಕ್ಕೂ ಆಗಲ್ಲ. ಆರ್ಮೋಲ್ ಬಂದು ಐದೂವರೆ ಇದೆ ಫ್ರೆಂಡ್ಸ್, ಐದೂವರೆ ಸಾಕಾಗುತ್ತೆ, ಐದೂವರೆನೇ ನಾನು ಇಟ್ಕೊತೀನಿ. ಮಿಕ್ಕಿದ್ದೆಲ್ಲ ಓಕೆ ಅಂದರು ನೋಡಿ ಐದೂವರೆ ಇದೆ, ಕರೆಕ್ಟಾಗಿ ನಾನು ತೋರಿಸ್ತಿದ್ದೀನಿ ನೋಡಿ. ಐದೂವರೆ ಐದೂವರೆ ಒಂದು ಪಾಯಿಂಟು ಜಾಸ್ತಿ ನೋಡಿ, ಐದೂವರೆ ಐದು ಮುಕ್ಕಾಲು ಐದು ಮುಕ್ಕಾಲು ಐದು ಮುಕ್ಕಾಲು ತೆಗೆದುಕೊಂಡಿದ್ದಾರೆ, ಐದು ಮುಕ್ಕಾಲೇ ತೆಗೆದುಕೊತೀನಿ. ಫ್ರಂಟಲ್ಲಿ ಮಾತ್ರ ಇದನ್ನು ತೊಗೊತೀನಿ, ಆರೂವರೆ ತಗೊತೀನಿ. ಮಿಕ್ಕಿದ್ದೆಲ್ಲ ನಾನು ಏನು ಇದಿದೆಯೋ ಅದನ್ನೇ. ಶೋಲ್ಡರ್ ಬಂದು ಮೂರು ಇಂಚನ್ನು ತೆಗೆದುಕೊತೀನಿ. ಇಲ್ಲಿ ಬ್ಯಾಕಲ್ಲಿ ಎರಡು ಇಂಚ್ ತೊಗೊತೀನಿ, ಮೂರು ಇಂಚು ಐದು ಇಂಚ್ ತೊಗೊತೀನಿ. ಫ್ರಂಟಲ್ಲಿ ಐದೂವರೆ ತಗೊತೀನಿ. ತೋಳಿನ ಉದ್ದ ಬಂದು ಹನ್ನೊಂದೂವರೆ ಇಂಚಿದೆ. ಅವರು ಇಷ್ಟೇ ಹೇಳಿದ್ದಾರೆ, ಇಷ್ಟೇ ಹೇಳ್ತೀನಿ ಆಯಿತಾ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ, ಸಾರಿ ಫ್ರೆಂಡ್ಸ್ ಹದಿನಾಲ್ಕೂವರೆ ಹದಿನೈದು ಇಂಚು ಹದಿನೈದು ಇಂಚಿದೆ, ಕರೆಕ್ಟಾಗಿ ಹದಿನೈದು ಇಂಚಿದೆ. ನಾನು ನಿಮಗೆ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ಸ್ಕೆಚ್ ಪೆನ್ನಲ್ಲಿ ಬರೆದ್ಬಿಟ್ಟಿದ್ದೀನಿ. ಹದಿನೈದು ಹದಿನೈದು ಇಂಚು ಬ್ಲೌಸ್ ಲೆಂತ್ ಇದೆ. ತೋಳು ಬಂದು ಹನ್ನೊಂದುವರೆ ಇದೆ. ಮತ್ತು ಆರ್ಮೋಲ್ ತೋಳು ಕಟಿಂಗ್ ಮಾಡಬೇಕಾದ್ರೆ ಎಂಟೂವರೆ ನೋಡಿ, ಕರೆಕ್ಟಾಗಿ ಎಂಟೂವರೆ ಇದೆ, ಎಂಟೂವರೆಯನ್ನು ತೆಗೆದುಕೊತೀನಿ. ಈಗ ನಾವು ಬ್ಲೌಸ್ ಕಟಿಂಗನ್ನು ಮಾಡೋಣ. ಬ್ಲೌಸ್ ಕಟಿಂಗ್ ನಾನು ಮೇನ್ ಫ್ಯಾಬ್ರಿಕ್ ಇದು ಏನು ಕಟ್ ಮಾಡಲ್ಲ. ಈಗ ತೋಳನ್ನು ಫಸ್ಟು ಕಟ್ ಮಾಡ್ಕೊಳ್ಳೋಣ. ಉದ್ದ ತೋಳಾಗಿರೋದ್ರಿಂದ ನಾನು ಏನು ಮಾಡ್ತೀನಿ, ಹಿಂಗೆ ಓಪನ್ ಮಾಡಿಬಿಟ್ಟು ಫುಲ್ ಓಪನ್ ಮಾಡಿಬಿಟ್ಟು ಏನು ಇದಿದೆಯೋ ಅಂದರೆ ಕಟ್ ಮಾಡಿಸ್ಕೊಂಬಂದಿರ್ತೀವಲ್ಲ ಎಡ್ಜು, ಆ ಕಡೆ ಕಟ್ ಮಾಡ್ಕೊತೀನಿ. ಉದ್ದ ತೋಳಾದಾಗ ಕಾ ಈ ಥರನೇ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಬ್ಲೌಸು ಸರಿ ಬರಲ್ಲ. ಇದು ಬಂದು ಸರಿ ಇಲ್ಲ ಅನ್ನೋ ಕಾರಣಕ್ಕಷ್ಟೇ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಬಂದು ಇನ್ನೊಂದು ಹೇಳಿ ಹನ್ನೊಂದು, ಅವ್ರದ್ದು ಬಂದು ಹನ್ನೊಂದುವರೆ ಇದೆ ರೆಡಿ. ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ, ಯಾಕಂದರೆ ಕ್ಲೀನಾಗಿ ಕೂರುತ್ತೆ ಅನ್ನೋ ಕಾರಣಕ್ಕಷ್ಟೇನೇನಿಲ್ಲ. ಈಗ ನೋಡಿ, ನಾನು ಫಸ್ಟು ತೋಳನ್ನೇ ಇಟ್ಟು ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಟೇಪಲ್ಲಿ ಒಂದೊಂದ್ಸಲ ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಎಷ್ಟಿದೆಯೋ ತೋಳು ಒಂದು ಸ್ವಲ್ಪನೂ ಕೂಡ ಬೇಡ, ಆರ್ಮೋಲು ಕೂಡ ಪರ್ಫೆಕ್ಟಾಗಿ ಅವ್ರದ್ದು ಎಷ್ಟಿದೆಯೋ ಅಷ್ಟನ್ನೇ ನಾವು ಇಟ್ಕೊಬೋದು. ಕರೆಕ್ಟಾಗಿ ಎಲ್ಲಿಗೆ ಸ್ಟಿಚ್ ಇದೆಯೋ ಅಲ್ಲಿಗೊಂದು ಮಾರ್ಕ್ ಹಾಕೊಂಡು ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ ನಾನು ಮಾರ್ಜಿನ್ಗೆ ಅಂದ್ಬಿಟ್ಟು ಕೆಳಗಡೆ ಬಿಟ್ಕೊಂಡಿದ್ದೀನಿ. ಇದು ಬಂದು ಕರೆಕ್ಟಾಗಿ ಇದೆಯಂತ ಅವ್ರಿಗೆ ಒಂದು ಚೂರು ಆ ಕಡೆ ಈ ಕಡೆ ಎಲ್ಲ ಇರೋದ್ರಿಂದ ನೋಡಿ ಸ್ಟಿಚಿಂಗ್ ಇಲ್ಲಿಗೆ ನೋಡಿ, ಇಲ್ಲಿಗೆ ನಾವೇನು ಮಾಡಬೇಕು, ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಇಲ್ಲಿಗೆ ನಾನು ಮಾರ್ಕಿಂಗನ್ನು ಹಾಕೊತೀನಿ.
ಸುಮಾರು ಇವರು ಡೌನಿಂಗ್ ಬಂದು ಫೋರ್ ಅಂಡ್ ಹಾಫ್ ವರೆಗೂ ಡೌನಿಂಗ್ ಅನ್ನ ತೆಗೆದಿದ್ದಾರೆ ಫ್ರೆಂಡ್ಸ್. ನಾವು ಇಲ್ಲಿಗೆ ಸ್ಟಿಚಿಂಗ್ ಬರಬೇಕು ಅಂದ್ರೆ ಹಾಫ್ ಇಂಚ್ ನಾವು ಮೇಲ್ಗಡೆಗೆ ಹಾಕ್ಕೊಬೇಕಾಗತ್ತೆ, ಯಾಕಂದ್ರೆ ಇಲ್ಲಿ ಕಟ್ ಮಾಡಿದ್ರೆ ಇನ್ನು ಡೌನಿಂಗ್ ಬರೋ ಚಾನ್ಸಸ್ ಇರುತ್ತೆ. ಈಗ ಡೌನಿಂಗ್ ನೋಡ್ಕೊಳ್ಳಿ, ನಿಮ್ಗೆ ಅಕಸ್ಮಾತ್ ಎಷ್ಟು ಡೌನಿಂಗ್ ಐತೆ ತೋಳಿಂದು ಆ ಕೊಟ್ಟಿರೋ ಅಳತಿನಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಇದನ್ನೇ ಇಟ್ಕೊಂಡು ಡೌನಿಂಗ್ ಅನ್ನ ನೀವು ಆರಾಮಾಗಿ ತಗೊಬೋದು. ನಿಮ್ಗೆ ಅಕಸ್ಮಾತ್ ಗೊತ್ತು ನೋಡಿ, ಫೋರ್ ಇಂಚಸ್ವರೆಗೂ ಇವರು ಡೌನಿಂಗ್ ಅನ್ನ ತೆಗ್ದಿದ್ದಾರೆ, ನಾಲ್ಕು ಇಂಚು ಡೌನಿಂಗ್ ಬಂದು ತೆಗ್ದಿದ್ದಾರೆ. ಹಂಗಾಗಿ ನಾನು ಹೇಳೋದೇನು, ನಿಮ್ಗೆ ಗೊತ್ತಾಗ್ಲಿಲ್ಲ ಈಗ ಸ್ಟಾರ್ಟಿಂಗ್ ಕಲಿತಾ ಇದ್ದೀರಾ ಅಂತ ಅಂದ್ರೆ ನೀವೇನ್ ಮಾಡಿ, ನೀವು ಆರಾಮಾಗಿ ಏನ್ ಮಾಡ್ಬೋದು, ತೋಳನ್ನ ಇಟ್ಟು ಮಾರ್ಕ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಆರ್ಮೋಲು ಸಿಗುತ್ತೆ ನಿಮ್ಗೆ, ತೋಳಿನ ಉದ್ದನೂ ಕೂಡ ಸಿಗುತ್ತೆ. ಕೆಳಗಡೆ ಹಾಫ್ ಇಂಚ್ ಬಿಟ್ಕೊಂಬಿಡಿ. ಮೇಯ್ನ್ ಏನಪ್ಪಾ ಅಂದ್ರೆ ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಮೇಲ್ಗಡೆ ಹಾಫ್ ಇಂಚು ನೋಡಿ ಕರೆಕ್ಟಾಗಿ ಸ್ಟಿಚಿಂಗ್ ಬಂದಿಲ್ಗೈತೆ, ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಏನ್ ಮಾರ್ಕಿಂಗ್ ಬರುತ್ತೋ ಅಲ್ಲಿಂದ ಹಾಫ್ ಇಂಚು ಮೇಲ್ಗಡೆಗೆ ಮಾರ್ಕನ್ನ ಹಾಕೊಳ್ಳಿ. ಇದು ಕರೆಕ್ಟಾಗಿ ಸ್ಟಿಚಿಂಗು ನಾನು ಇಲ್ಲಿಗೆ ತಗೊಂಡಿದ್ದೀನಿ. ಇಲ್ಲಿಗೆ ನಮ್ದು ಕಟಿಂಗ್ ಇಲ್ಲಿಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾವು ಹಿಂಗೆ ಕ್ರಾಸ್ ಆಗಿ ಬರ್ತೀವಲ್ವ, ಅವಾಗ ಸ್ಟಿಚಿಂಗ್ ನಮ್ಗೆ ಇಲ್ಲಿಗೆ ಸಿಗುತ್ತೆ. ಆ ಥರ ಮಾಡ್ಕೊಳ್ಳಿ, ಅವಾಗೇನಾಗುತ್ತೆ ನಿಮಗೆ ಯಾವುದೇ ತೊಂದರೆ ಆಗ್ದಂಗೆ ನಮಗೆ ಬ್ಲೌಸ್ ಅನ್ನೋದು ಸಿಗುತ್ತೆ. ಇಲ್ಲಿ ನಾನು ಯಾವ ಸಲ ಬ್ಲೌಸ್ ಕಟಿಂಗ್ ಮಾಡಿದಾಗಲೂ ಫ್ರಂಟ್ ಕಟಿಂಗ್ ಮಾಡಲ್ಲ, ಯಾಕಂದರೆ ಪಟ್ಟಿಗಳನ್ನು ಅಟ್ಯಾಚ್ ಮಾಡಬೇಕಾದ್ರೆ ಒಂದ್ಸಲ ಮಿಸ್ಟೇಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅಷ್ಟೇನೇನು ಇಲ್ಲ. ಇಲ್ಲಿ ಏನು ಮಿಕ್ಕಿದೆಯೋ ಇದನ್ನೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೇ ನಾವೇನು ಮಾಡ್ಬೋದು, ತೋಳಿಗೆ ಪಟ್ಟಿಯನ್ನು ಕೊಟ್ಕೊಬೋದು. ಕೆಳಗಡೆ ಸಿಗಲ್ಲ ಅಂತಂದರೆ ನಮ್ಮ ಕೆಳಗಡೆ ಇಲ್ಲಿ ಟೂ ಇಂಚಸ್ ಅಷ್ಟೇ ಬೇಕಾಗಿರೋದು, ಆರಾಮಾಗಿ ಸಿಗುತ್ತೆ ನಮ್ಗೆ. ಇಷ್ಟು ಮಾತ್ರನೇ ನಾವು ಪಟ್ಟಿಯನ್ನು ಕೂಡ್ಸ್ಕೊಬೇಕಾಗಿರೋದ್ರಿಂದ ಇಷ್ಟು ಪಟ್ಟಿ ಸಾಕಾಗುತ್ತೆ ನಮಗೆ. ಕೆಳಗೆಲ್ಲ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್, ಇಷ್ಟಾಗ್ಲೂ ಕೂಡ ನಮಗೆ ಬೇಕಾಗಿಲ್ಲ. ನೋಡಿ ಇಷ್ಟು ನಮಗೆ ಸಾಕು. ಇಲ್ಲಿ ಕೊಟ್ಕೊಂಡ್ರೆ ಹಿಂಗೆ ಸ್ಟಿಚ್ ಬರುತ್ತಲ್ಲ, ನಮಗೆ ಸಾಕಾಗುತ್ತೆ. ತೋಳಿನ ಕಟಿಂಗ್ ಆಯಿತು. ಈಗ ಏನು ಉಳಿದಿರುತ್ತೆ, ಉಳಿದಿರೋ ಬಟ್ಟೆ ಏನಿದೆ ಅದನ್ನ ಏನು ಮಾಡಬೇಕಾಗುತ್ತೆ, ನಾವು ಹಿಂಗೆ ಓಪನ್ ಮಾಡ್ಕೊಳ್ಳೋಣ. ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಮಿಕ್ತು ಅಂದರೆ ಈ ಕಡೆ ಬಿಟ್ಕೊಳ್ಳಿ ನೀವು, ಏನಕ್ಕಾದರೂ ಈಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗಿರ್ಬೋದು, ಏನಕ್ಕಾದರೂ ಯೂಸ್ ಆಗುತ್ತೆ. ಒಂದ್ ಲೇಯರಲ್ಲಿ ಇದ್ದಾಗ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆ ಸಿಗುತ್ತೆ, ಇಲ್ಲಾಂದ್ರೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದು ಎರಡು ಪೀಸು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಬಿಟ್ಟೆ ಚಿಕ್ಕ ಚಿಕ್ಕ ಪೀಸ್ ಆಗಿಬಿಡುತ್ತೆ. ಹಂಗಾಗಿ ಅಷ್ಟೇ, ನಾನು ಏನಕ್ಕೂ ಇನ್ನೇನಕ್ಕೂ ಅಲ್ಲ. ನೋಡಿ ಇಲ್ಲಿ ನಾನು ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚಿದೆ, ಹಂಗಾಗಿ ಬ್ಯಾಕಲ್ಲಿ ಹದಿನಾರು ಇಂಚನ್ನ ತೆಗೆದುಕೊಳ್ಳೋಣ. ಒಂದ್ ಇಂಚ್ ಎಕ್ಸ್ಟ್ರಾವನ್ನ ತೆಗೆದುಕೊಂತೀನಿ. ನೋಡಿ ಹದಿನಾರು ಇಂಚಿಗೆ ನಾನು ಒಂದು ಮಾರ್ಕನ್ನ ಹಾಕ್ತಾ ಇದ್ದೀನಿ. ನೋಡಿ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ.
ಹದಿನೈದು ಇಂಚು ನಮಗೆ ರೆಡಿ ಬೇಕಾಗಿರೋದು. ಹಾಫ್ ಇಂಚ್ ಕೆಳಗಡೆಗೆ ಸ್ಟಿಚಿಂಗ್ ಹೋಗುತ್ತೆ, ಹಾಫ್ ಇಂಚ್ ಮೇಲ್ಗಡೆಗೆ ಸ್ಟಿಚ್ ಹೋಗ್ಬಿಟ್ಟು ನಮಗೆ ಕರೆಕ್ಟಾಗಿ ಸಿಗುತ್ತೆ. ಹಂಗಾಗಿ ಹದಿನಾರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟಾದಮೇಲೆ ನಾವೇನು ಮಾಡೋಣ, ನೆಕ್ಕು ಶೋಲ್ಡರ್ ಎಲ್ಲ ಎಷ್ಟು ತೊಗೊಬೇಕು ಅಂತ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ನೆಕ್ ಬಂದು ಟೂ ಇಂಚಸ್ ಅಷ್ಟೇ ತಗೊತಾ ಇದ್ದೀನಿ, ನೋಡ್ಕೊಬೋದು. ಇದು ಬಂದು ತರ್ಟಿ ಸೆವೆನ್ ಎದೆ ಸುತ್ತಳತೆಗಿರೋದ್ರಿಂದ ಎರಡು ಇಂಚು ಮತ್ತು ಮೂರು ಇಂಚು ಶೋಲ್ಡರು. ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು ಫೈವ್ ಇಂಚಸ್ ಅಷ್ಟೇನೇನೆ. ಮತ್ತು ಇಲ್ಲಿ ಕೂಡ ಐದೂವರೆ ಅಥವಾ ಐದು ಮುಕ್ಕಾಲ್ಗೆ ನಾನೇನು ಮಾಡ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಒಂದು ಪಾಯಿಂಟು ನಾವು ಇದನ್ನ ಮಾಡಬಾರ್ದು. ಒಂದು ಪಾಯಿಂಟ್ ಅಲ್ವಾ ಅಂದರೆ ಅದು ತಪ್ಪಾಗುತ್ತೆ. ಅಷ್ಟು ಕೂಡ ನಾವೇನು ಮಾಡಬೇಕು, ಕಡಿಮೆ ಜಾಸ್ತಿ ತಗೊಬಾರ್ದು. ಆರ್ಮೋಲ್ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಇಲ್ಲ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಒಂಬತ್ತು ನಾಲ್ಕಲಿ ಒಂಬತ್ತು ಅಲ್ಲಿಗೆ ಹಾಫ್ ಇಂಚ್ ಕಡಿಮೆ ಮಾಡಿಕೊಂಡು ನಾವು ಒಂಬತ್ತುವರೆ ಇದೆ ಬ್ಯಾಕಲ್ಲಿ ಒಂಬತ್ತು ಇಂಚನ್ನು ತೆಗೆದುಕೊಳ್ಳೋಣ. ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ, ಫ್ರಂಟ್ಗಿಂತ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಒಂಬತ್ತುವರೆ ಇರೋದಕ್ಕೆ ಹತ್ತು ಇಂಚನ್ನು ಫ್ರಂಟಲ್ಲಿ ತಗೊತೀನಿ. ಅಂದರೆ ಒಂದು ಇಂಚ್ ವೇರಿಯೇಷನ್ ಬರುತ್ತೆ ಬ್ಯಾಕಿಗೂ ಮತ್ತು ಫ್ರಂಟಿಗೂ. ಇಲ್ಲಿ ಕಡಿಮೆ ಮಾಡ್ತೀವಿ, ಅಲ್ಲಿ ಇರೋ ಅಳತೆಗೆ ಹಾಫ್ ಇಂಚು ಜಾಸ್ತಿ ತಗೊತೀವಿ ಫ್ರಂಟಲ್ಲಿ. ನೋಡಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ನಾನು ತೆಗೆದುಕೊಂಡಿರೋದು ಒಂಬತ್ತು ಇಂಚು, ಸರಿನಾ? ಇಲ್ಲಿ ಬಂದು ಮಾರ್ಜಿನ್ಗೆ ಅಂದ್ಬಿಟ್ಟು ನೀವು ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ನಾನು ಮಾ ಹಾಕ್ತಾ ಇದ್ದೀನಿ ನೋಡಿ. ಇದು ಬಂದು ಮಾರ್ಜಿನ್ಗೆ ಅಂದ್ಬಿಟ್ಟು ನಾವು ತೆಗೆದುಕೊಂಡಿರೋದು. ಇಲ್ಲೂ ಮಾರ್ಜಿನ್ಗೆ ಇಲ್ಲೂ ಮಾರ್ಜಿನ್ಗೆ, ಅಂದರೆ ಸ್ಟಿಚ್ ಅಲ್ಲೂ ಹಾಕ್ತೀವಿ ಇಲ್ಲೂ ಹಾಕ್ತೀವಲ್ವಾ, ಹಂಗಾಗಿ ಇಲ್ಲಿ ಬಂದು ನಾನೊಂದು ಕಾಲು ಇಂಚು, ತುಂಬ ಅಲ್ಲ, ಒಂದು ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅದು ಪಾಯಿಂಟ್ ಬಂದು ನಮಗೆ ಹಿಂಗೆ ಸಿಗುತ್ತೆ, ಹಿಂಗೆ ಹೋಗುತ್ತೆ, ಅವಾಗ ಒಂದು ಸ್ವಲ್ಪ ಹಿಂಗೆ ಹೋಗುತ್ತೆ, ಸರಿ ಹೋಗುತ್ತೆ. ಮತ್ತು ಇಲ್ಲಿ ತುಂಬ ಅಲ್ಲ, ಒಂದು ಕಾಲು ಇಂಚಷ್ಟೇ. ಮತ್ತು ಇಲ್ಲಿ ನಾನು ಒಂದು ಒಂದು ಪಾಯಿಂಟಿಗೆ ನಾನು ಏನು ಮಾಡ್ತಾ ಇದ್ದೀನಿ, ಕ್ರಾಸ್ಗೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಕ್ರಾಸಾಗಿ ತೊಗೊತೀನಿ ನೋಡಿ. ಹಾಫ್ ಇಂಚ್ ತೊಗೊಂಡಿದ್ದೀನಿ, ಜಾಸ್ತಿ ಅಲ್ಲ, ಹಾಫ್ ಇಂಚ್ ತೊಗೊಂಡು ಅದನ್ನು ನಾವೇನು ಮಾಡಬೇಕಾಗುತ್ತೆ ನೀಟಾಗಿ, ಯಾಕಂದರೆ ಶೋಲ್ಡರು ನೆಕ್ಕನ್ನು ಕಡಿಮೆ ತೊಗೊಂಡಿದ್ದೀವಿ, ಹಂಗಾಗಿ ಇಲ್ಲಿ ಹೆಚ್ಚಿಸ್ಕೊಬೇಕು. ಐದೂವರೆ ಫ್ರಂಟಲ್ಲೂ ಇತ್ತು, ಬ್ಯಾಕಲ್ಲೂ ಸೇಮ್ ತೊಗೊಬೇಕು. ಹಂಗಾಗಿ ಹಾಫ್ ಇಂಚ್ ಏನಿತ್ತು ಅದನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಇಲ್ಲಿಂದ ಬಂದು ನೀವು ಒಂದು ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ ನೋಡಿ. ಒಂದು ಕಾಲು, ಇಲ್ಲಿಂದ ಒಂದು ಕಾಲು. ಈ ಲೈನ್ ಏನಿರುತ್ತೆ ಅದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ನೋಡಿ, ಶೇಪನ್ನು ತಗೊಂಬಿಡಿ. ಹಿಂಗೆ ಕಟ್ ಮಾಡೋದಕ್ಕಿಂತ ಮುಂಚೆ ನಮ್ಮದು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಕರೆಕ್ಟ್ ಇತ್ತು ಅಂದರೆ ಓಕೆ ಡನ್. ಏನು ಇದೆ ಇದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಎಲ್ಲಿದೆ ಅಲ್ಲಿಗೆ ಈ ಸ್ಟಿಚ್ ಏನಿದೆ ಇದನ್ನು ಅಳತೆ ಮಾಡ್ಕೊಳ್ಳಿ. ಕೆಲವೊಂದ್ಸಲ ಹೇಳ್ತಿರ್ತೀರ ಮ್ಯಾಚ್ ಆಗಲ್ಲ ಅಂತ, ಈ ಥರ ಮಾಡ್ಕೊಳೋದ್ರಿಂದ ಮ್ಯಾಚ್ ಆಗುತ್ತೆ. ನೋಡಿ, ಎಂಟು ಕಾಲು ಅಥವಾ ಎಂಟೂವರೆ ಅನ್ಕೊಳ್ಳೋಣ. ಎಂಟು ಕಾಲೆ ಅವ್ರದ್ದು ಏನಿದೆಯೋ ಅದಕ್ಕೆ ಕರೆಕ್ಟಾಗಿ ಇಟ್ಕೊಳ್ಳಿ. ಎಂಟು ಕಾಲ್ಗೆ ಬಂದು ಅವ್ರದ್ದು ರೆಡಿ ಇರೋದು. ನಾವು ಏನು ಕಟಿಂಗ್ ಮಾಡಿದ್ದೀವಿ ಅದು ಎಂಟು ಕಾಲ್ಗಿದೆಯಾ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಸ್ಟಿಚಿಂಗ್ ಬಂದು ನಂದು ಹಿಂಗೆ ಬರುತ್ತೆ. ಕಾಲಿಂಚು ಕಟ್ ಮಾಡಿದಾಗ ನೋಡಿ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಸ್ಟಿಚಿಂಗ್ ಪಾಯಿಂಟ್ ಇದು ನೋಡಿ, ಒಂದು ಹಾಫ್ ಇಂಚ್ ಏನು ಮಾಡ್ತೀವಿ ಇದು ಹಿಂಗೆ ಬರುತ್ತೆ. ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ ನಂದು. ನೋಡಿ, ಸ್ಟಿಚಿಂಗ್ ಈ ಮಾರ್ಕಿಗೆ ಬರುತ್ತೆ, ಸರಿನಾ? ಈಗ ಲೆಕ್ಕ ಹಾಕೋಣ ನಾವು. ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ನಮ್ಮದು ಎಂಟು ಕಾಲು ಬರಬೇಕು, ಬರುತ್ತಾ ಒಂದ್ಸಲ ಚೆಕ್ ಮಾಡೋಣ. ಏನು ನಾನು ಮಾರ್ಕ್ ಹಾಕಿದ್ದೀನಿ ಅಲ್ಲಿಗೆ ನೋಡಿ, ಕರೆಕ್ಟಾಗಿ ಎಂಟು ಕಾಲ್ಗೆ ಬರ್ತೈತೆ. ನಾವು ಹಾಕಿರೋ ಮಾರ್ಕು ಕರೆಕ್ಟಾಗೈತೆ ಅಂತ ಅರ್ಥ. ಒಂದ್ಸಲ ಇನ್ನೊಂದ್ಸಲ ಚೆಕ್ ಮಾಡೋಣ. ಹಿಂಗೂ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಬಂದರೆ ನಮಗೆ ಏಳು ಕಾಲು ಬರ್ತೈತೆ. ಏಳು ಕಾಲು ಹಿಂಗೆ ಏಳು ಕಾಲು ಬರ್ತೈತೆ. ಒಂದು ಇಂಚ್ ವೇರಿಯೇಷನ್ ಐತೆ ನೋಡಿ. ಹಿಂಗೆ ಸ್ಟ್ರೈಟು ತಗೊಂಡಾಗ ಏಳು ಕಾಲು ಬಂತು, ಹಿಂಗೆ ಹೋದಾಗ ಎಂಟು ಕಾಲು ಬಂತು. ಇಲ್ಲೂ ಕೂಡ ಸ್ಟ್ರೈಟಾಗಿ ತಗೊಳ್ಳೋಣ, ಎಷ್ಟು ಬರುತ್ತೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ಏಳು ಕಾಲು ಬಂತು, ಇಲ್ಲಿ ಬಂದು ನೋಡಿ ಎಂಟು ಇಂಚ್ ಎಂಟು ಇಂಚ್ ಬಂದಿದೆ. ರೆಡಿ. ಇಲ್ಲಿ ನಮಗೆ ಕಡಿಮೆ ಬರ್ತಾ ಇತ್ತು. ಹಂಗೆ ನೋಡಿದಾಗ ಕರೆಕ್ಟಾಗಿ ಬಂತು, ಹಿಂಗೆ ನೋಡಿದಾಗ ಕರೆಕ್ಟಾಗಿ ಬಂತು, ಅಲ್ಲಿ ಮಾತ್ರ ಕಡಿಮೆ ಬಂತು. ನೋಡಿ, ಇಲ್ಲಿ ನೋಡಿದ್ರೆ ಪರ್ಫೆಕ್ಟಾಗಿ ಐತೆ. ನಮಗೆ ಏನು ಮಾರ್ಕಿಂಗ್ ಐತೆ ಅದು ಕರೆಕ್ಟಾಗಿ ಬಂದೈತೆ. ನೋಡೋಣ, ಕಟ್ಟಿಂಗ್ ಮಾಡ್ಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಮೇಲ್ಗಡೆಗೆ ಮಾಡ್ತೀನಿ, ಸರಿ ಹೋಗುತ್ತೆ ಅವಾಗ. ಮತ್ತು ಇಲ್ಲಿ ಡೀಪ್ ಬಂದವ್ರದ್ದು ಈಗಲೇ ಕಟ್ ಮಾಡಿಬಿಡ್ತೀನಿ. ಇನ್ನೊಂದು ಚೂರು ಇಲ್ಲಿ ಒಂದು ಸ್ವಲ್ಪ ಮೇಲಕ್ಕೆ ಮಾಡ್ತೀನಿ, ಆವಾಗ ಸರಿ ಹೋಗುತ್ತೆ ಅವ್ರದ್ದು. ಒಂಬತ್ತು ಇಂಚ್ ಕೇಳಿದ್ದಾರೆ, ಒಂಬತ್ತು ಇಂಚ್ಗೆ ಮಾಡ್ತೀನಿ. ನೋಡಿ, ಇಲ್ಲಿ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಎರಡು ಇಂಚನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ ಮೂರುವರೆ ತಗೊತಾ ಇದ್ದೀನಿ. ಮೂರುವರೆಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಅವರು ಸೇಮ್ ಮಾಡಿದ್ದಾರೆ, ಸೇಮ್ ಮಾಡಿದ್ದಾರೆ, ಆದರೆ ನಾನಿಲ್ಲಿ ಬ್ರಾಡ್ ಕೊಡ್ತಾ ಇದ್ದೀನಿ.
ರೌಂಡ್ ಅಷ್ಟೇ, ಏನಿಲ್ಲ, ಚೇಂಜಸ್ ಇಲ್ಲ. ನೀವು ಒಂಬತ್ತಕ್ಕೆ ಒಂಬತ್ತು ತೆಗೆದುಬಿಟ್ಟಿದ್ದೀರಾ, ಜಾಸ್ತಿ ಆಗಲ್ವಾ ಅಂದರೆ ಖಂಡಿತ ಇಲ್ಲ. ಮೇಲ್ಗಡೆ ನಾವು ಸ್ಟಿಚ್ ಹಾಕ್ತೀವಲ್ವಾ, ಅಲ್ಲೂ ಕೂಡ ಹೋಗುತ್ತಲ್ಲ. ನಾವು ಹಾಫ್ ಇಂಚ್ ಇಲ್ಲಿಂದನೇ ತಗೊಂಡಿದ್ದೀನಿ. ಈ ಸ್ಟಿಚಿಂಗ್ ಬಂದು ಇಲ್ಲಿಗೆ ಬರುತ್ತಲ್ಲ, ಅವಾಗ ಇಲ್ಲೂ ಕೆಳಗೆ ಹೋಗುತ್ತೆ, ಇಲ್ಲೂ ಕೆಳಗೆ ಬರುತ್ತೆ, ನಮ್ದು ಕರೆಕ್ಟಾಗಿ ಹೋಗುತ್ತೆ. ಇಲ್ಲಿ ಬಂದು ನಾನು ಒಂದು ಪಾಯಿಂಟ್ ನೋಡಿ, ಒಂದು ಪಾಯಿಂಟ್ ಅಷ್ಟೇ ಮಾಡಿದೆ, ತುಂಬ ಜಾಸ್ತಿ ಎಲ್ಲ ಮಾಡಿಲ್ಲ. ಅದು ಯಾಕೆ ಮಾಡ್ಕೊತೀವಿ ಅಂತ ಅಂದರೆ ತೋಳಿಂದ ಬಂದು ಉಬ್ಗಂಡಂಗೆ ಆಗ್ಬಿಡತ್ತೆ, ಅದಕ್ಕೋಸ್ಕರ ಅಷ್ಟೆ. ನೋಡಿ, ಈಗ ನಾವು ಅಳತೆ ಮಾಡೋಣ. ಏನು ಇತ್ತು ಅದು ಸ್ಟ್ರೈಟ್ ಇಟ್ಕೊತೀನಿ. ಅದು ಬಂದು ನಮ್ಮ ಅಳತೆನಲ್ಲಿ ಕರೆಕ್ಟಾಗೈತೆ, ಆದರೆ ಎಲ್ಲ ಫುಲ್ಲು ರೆಡಿ ಆದಮೇಲೆ ಎಂಟು ಇಂಚ್ ತೋರಿಸ್ತಾ ಐತೆ. ನಾವು ಇಲ್ಲಿಗೆ ಹಾಕ್ಕೊಬೇಕು, ಅಷ್ಟೆಲ್ಲ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಜಾಸ್ತಿ ಆಗಿಬಿಡುತ್ತೆ. ನಾನು ಇಲ್ಲೇನು ಬ್ಲೌಸಲ್ಲಿ ಅವ್ರದ್ದು ರೌಂಡಿಂಗ್ ಇದೆಯೋ ಅದನ್ನೇ ಕೌಂಟ್ ಮಾಡ್ತೀನಿ, ಯಾಕಂದರೆ ತುಂಬ ಜಾಸ್ತಿ ಆದರೂ ಕೂಡ ಚೆನ್ನಾಗಿರಲ್ಲ. ಹಂಗಾಗಿ ನೋಡಿ, ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಆಯಿತು. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದೈತೆ ಅಂದ್ಬಿಟ್ಟು. ನೋಡಿ, ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ಈ ಥರನೇ ಕಟ್, ಇಲ್ಲಿ ಮಾತ್ರ ಅಗಲ ತೊಗೊಬೇಕು, ನೆಕ್ ಮೇಲ್ಗಡೆ ಕಡಿಮೆ ತಗೊಳ್ಳಿ, ಅವಾಗ ಏನಾಗುತ್ತೆ ನಿಮಗೆ ಶೋಲ್ಡರ್ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ. ನೋಡಿ, ಇದಾಯಿತು, ತೋಳಾಯಿತು, ಮತ್ತು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟು ಅಷ್ಟೇ ಓಪನ್ ಮಾಡ್ತಾ ಇದ್ದೀನಿ. ಈಗ ಫ್ರಂಟ್ ಪಾರ್ಟಲ್ಲಿ ನಾವು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ, ಅಂದರೆ ಒಂದು ಏನು ಇರುತ್ತೆ ಇದನ್ನು ಈ ಥರ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹೇಳಿದ್ನಲ್ವ, ಫ್ರಂಟ್ಗೂ ಮತ್ತು ಬ್ಯಾಕಿಗೂ ಒಂದು ಇಂಚ್ಗಳ ವ್ಯತ್ಯಾಸ ಇರುತ್ತೆ ಅಂತ. ಹಂಗಾಗಿ ನಾನು ಮುಂಚೆ ನೀವೆಲ್ಲ ಮುಂಚೆ ತೋರಿಸ್ತಿದ್ದಿದ್ದು ವಿಡಿಯೋಸ್ ಎಲ್ಲ ಒಂದೇ ಕಟ್ ಮಾಡ್ತಿದ್ರಲ್ವ ಅಂದರೆ ಹೌದು, ಒಂದೇ ಥರ ಕಟ್ ಮಾಡ್ತಿದ್ದೆ. ಅವಾಗ ಏನು ಬರ್ತಿತ್ತು ಅಂದರೆ ವೇರಿಯೇಷನ್ ಬರ್ತಾ ಇತ್ತು, ಅಂದರೆ ಫ್ರಂಟು ಮತ್ತು ಬ್ಯಾಕು ಗ್ಯಾಪ್ ಬರ್ತಾ ಇತ್ತು. ಗ್ಯಾಪು ಯಾಕೆ ಆ ಥರ ಬಿಟ್ರೆ ಗ್ಯಾಪ್ ಬರಬಾರ್ದು ಅಂದರೆ ಆ ಥರನೇ ಕಟ್ ಮಾಡ್ಕೊಬೇಕು. ಮತ್ತು ಇನ್ನೊಂದು ಶೋಲ್ಡರ್ ಡ್ರಾಪ್ ಆಗಬಾರ್ದು, ಡೀಪ್ ಕಡಿಮೆ ಇಕ್ಕಿದ್ರ ಅವಾಗೆಲ್ಲ ಕಟ್ ಮಾಡ್ಕೊಬೋದು, ತೊಂದರೆ ಆಗಲ್ಲ. ಆದರೆ ಡೀಪ್ ಜಾಸ್ತಿ ಇಟ್ಕೊಂಡ್ರ ಅಥವಾ ಚೆಸ್ಟ್ ದಪ್ಪ ಇತ್ತು ಆ ಥರ ಎಲ್ಲ ಪ್ರಾಬ್ಲಮ್ ಇದ್ದಾಗ ನೀವೇನು ಮಾಡಬೇಕು, ಈ ರೀತಿನೇ ಬೇರೆ ಬೇರೆನೇ ಕಟ್ ಮಾಡ್ಕೊಬೇಕು. ಬ್ಯಾಕಲ್ಲಿ ನಾರ್ಮಲ್ ಆಗಿ ಅಳತೆಗಿಂತ ಹಾಫ್ ಇಂಚ್ ಕಡಿಮೆ ತಗೊಬೇಕು, ಫ್ರಂಟಲ್ಲಿ ಅಳತೆಗಿಂತ ಹಾಫ್ ಇಂಚ್ ಜಾಸ್ತಿ ತಗೊಬೇಕು. ಮತ್ತೆ ಅಕಸ್ಮಾತ್ ಹೆವಿ ಚೆಸ್ಟ್ ಇತ್ತು ಅಂದರೆ ನಮ್ಮ ಬೆಲ್ಟ್ ಪಟ್ಟಿ ಏನಿರುತ್ತೆ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕು. ಹಂಗಾಗಿ ನಾವು ಫ್ರಂಟ್ ಪಾರ್ಟಲ್ಲಿ ಜಾಸ್ತಿ ಬಟ್ಟೆ ಬೇಕು, ಬ್ಯಾಕ್ ಪಾರ್ಟ್ಗಿಂತ ಜಾಸ್ತಿ ಬಟ್ಟೆ ಬೇಕು, ಸರಿನಾ? ಈಗ ನಾನಿಲ್ಲಿ ಬ್ಲೌಸ್ ಲೆಂತ್ ಬಂದು ಹದಿನೈದು ಇರೋದ್ರಿಂದ ಹದಿನಾರು, ಹದಿನೇಳು ನೋಡಿ, ಹದಿನೇಳು ಅಷ್ಟೇ ಇದೆ ಫ್ರೆಂಡ್ಸ್, ಜಾಸ್ತಿ ಇಲ್ಲ. ಇಲ್ಲಿ ಬಟ್ಟೆ ಬಂದು ಹದಿನೇಳು ಇಂಚೆ ಇದೆ. ನನಗೆ ಬೇಕಾಗಿದ್ದಿದ್ದು ಹದಿನೇಳುವರೆ ಬೇಕಾಗಿತ್ತು, ಇಲ್ಲಿ ಹದಿನೇಳುವರೆ ಇಲ್ಲ ನನಗೆ. ಹಂಗಾಗಿ ನಾನು ಏನು ಮಾಡ್ತೀನಿ, ಹದಿನೇಳುವರೆ ಇಟ್ಕೊಳಕ್ಕಾಗಲ್ಲ. ಹಂಗಾದ್ರೆ ಹಂಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಬ್ಲೌಸಲ್ಲಿ ಬೆಲ್ಟ್ ಪಟ್ಟಿ ಬೇರೆ ಕಡೆ ನಾನು ಕಟ್ ಮಾಡ್ಕೊತೀನಿ. ಬ್ಲೌಸಲ್ಲಿ ಅಪೆಕ್ಸ್ ಪಾಯಿಂಟ್ ಅಂತ ಏನಿದೆ ಮೊದಲು ಅದನ್ನು ಚೆಕ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ನನಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಸಿಕ್ಕಿದ್ರೆ ಅಷ್ಟನ್ನೇ ಎರಡು ಇಂಚನ್ನೇ ತೆಗೆದುಕೊಂತೀನಿ. ಅವ್ರೇನು ಬ್ಲೌಸ್ ಉದ್ದ ಎಲ್ಲ ಎಕ್ಸ್ಟ್ರಾ ಕೇಳಿಲ್ಲ. ಇಲ್ಲಿ ಬಂದು ಅಪೆಕ್ಸ್ ಪಾಯಿಂಟ್ ಅಂತ ನಾವೇನಂತೀವಿ, ಇದು ಇಲ್ಲಿ ಇಲ್ಲಿ ಈ ಪಾಯಿಂಟು ಈ ಪಾಯಿಂಟು ಎಷ್ಟಿದೆ ನೋಡ್ಕೊಳ್ಳೋಣ. ಹದಿಮೂರು ಇಂಚ್ ಇದೆ, ಹದಿಮೂರು ಇಂಚಲ್ಲ ಹನ್ನೆರಡು ಮುಕ್ಕಾಲಿದೆ. ಆ ಹನ್ನೆರಡು ಮುಕ್ಕಾಲು ಇರೋದಕ್ಕೆ ಹದಿಮೂರು ಮುಕ್ಕಾಲು ಬೇಕು ನನಗೆ. ಇಲ್ಲಿ ಬಂದು ಹದಿನೇಳು ಇಂಚಿದೆ. ಇನ್ನು ಮಿಕ್ಕಿದ್ದು ಬೆಡ್ ಪಟ್ಟಿಗೆ ಸಾಕಾಗುತ್ತೆ ಅಂದರೆ ಇಷ್ಟನ್ನೇ ನಾನು ಏನು ಮಾಡ್ತೀನಿ, ಸರಿ ಮಾಡ್ತೀನಿ. ಇಲ್ಲಿ ಹದಿಮೂರು ಮುಕ್ಕಾಲು, ಹನ್ನೆರಡು ಮುಕ್ಕಾಲಿತ್ತು, ಹದಿಮೂರು ಮುಕ್ಕಾಲ್ಗೆ ನಾನು ತೊಗೊತೀನಿ. ಹಂಗೆ ಮಾಡಿ ಲೆಕ್ಕ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ಬಟ್ಟೆ ಶಾರ್ಟೇಜ್ ಏನಾದರೂ ಬಂದಾಗ ಆ ಥರ ಬೇಕಾದರೂ ಮಾಡ್ಬೋದು. ನೋಡಿ, ಈ ಲೈನ್ ಏನು ಎಳೆದಿದ್ದೀನಿ, ಇಲ್ಲಿಂದ ನನಗೆ ಬೇಕಾಗಿರೋದು ಹನ್ನೆರಡು ಮುಕ್ಕಾಲು ಪ್ಲಸ್ ಒಂದು ಇಂಚು ಹದಿಮೂರು ಮುಕ್ಕಾಲ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ, ಸೆಂಟರ್ ಮಾರ್ಕ್. ಓಕೆ, ಸಾಕಾಗುತ್ತೆ ನಮಗೆ. ಬೆಡ್ ಪಟ್ಟಿಗೂ ಕೂಡ ಇದ್ರೊಳಗೆ ಸಾಕಾಗುತ್ತೆ, ಏನು ತೊಂದರೆ ಆಗಲ್ಲ. ಅವ್ರದ್ದೇನು ಕೆಲವರು ಹೆವಿ ಚೆಸ್ಟ್ ಐತಿ, ಇದು ಹೆವಿ ಚೆಸ್ಟ್ ಅಲ್ಲ, ನಾರ್ಮಲ್ ಚೆಸ್ಟು. ಹಂಗಾಗಿ ನಮಗೆ ತುಂಬ ನೋಡಿ ಇಲ್ಲಿ ತುಂಬ ಕಡಿಮೆ ಹಿಡ್ದಿದ್ದಾರೆ. ಇಲ್ಲಿ ನೋಡಿ ಹತ್ತತ್ರ ಎಷ್ಟು ಹಿಡ್ದಿದ್ದಾರೆ ಅಂದರೆ ತುಂಬ ಕಡಿಮೆ ಹಿಡ್ದಿದ್ದಾರೆ. ಹಂಗಾಗಿ ಇಲ್ಲೂ ಅಷ್ಟೇ ಕಪ್ಸ್ ಏನು ಜಾಸ್ತಿ ಎಲ್ಲ ಇಲ್ಲ. ಮತ್ತು ಈ ಕಡೆ ಬಂದಿದೆ ಅನಿಸ್ತಾ ಐತೆ ನನಗೆ, ಕಪ್ಸ್ ಎಲ್ಲ ಜಾಸ್ತಿ ಇಲ್ಲ, ಹಂಗಾಗಿ ನಾರ್ಮಲ್ ಇರೋದ್ರಿಂದ ಇದು ಓಕೆ. ಹದಿನೇಳು ಇಂಚು ಓಕೆ ಆಗುತ್ತೆ, ಕರೆಕ್ಟ್ ಆಗುತ್ತೆ. ಮತ್ತು ಬೆಡ್ ಪಟ್ಟಿ ಬಂದು ಮೂರುವರೆ ಇಂಚ್ಗೆ ನಾನೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಹಂಗೂ ನೋಡ್ತಾ ಇರ್ಬೋದು, ನಮ್ದು ಏನಿಲ್ಲಿ ಒಂದು ಸ್ವಲ್ಪ ಇದಾಗೆ ಸಿಗ್ತಾ ಐತೆ ನಮ್ಮದು. ಕರೆಕ್ಟಾಗಿ ನಮ್ದು ಏನು ಮಾರ್ಕಿಂಗ್ ಇತ್ತು ಅಲ್ಲಿಗಿಂತ ಒಂದು ಕಾಲು ಇಂಚು ಕೆಳಗಡೆಗೆ ಸಿಗ್ತಾ ಇದೆ. ಹಂಗಾಗಿ ಏನು ವರಿ ಮಾಡ್ಕೊಳೋ ಅಷ್ಟಿಲ್ಲ. ನೆಕ್ಕನ್ನು ಬಂದು ಫ್ರಂಟಲ್ಲಿ ಎರಡು ವರೆಗೆ ಹಾಕ್ಕೊತೀನಿ ಫ್ರೆಂಡ್ಸ್, ಎರಡೂವರೆಗೆ ಹಾಕ್ಕೊತೀನಿ. ಬ್ಯಾಕಲ್ಲಿ ಎರಡು ಇಂಚ್ ಹಾಕ್ಕೊಂಡಿದ್ದೆ. ಇಲ್ಲಿ ಬಂದು ಶೋಲ್ಡರ್ ಮೂರು ಇಂಚೆ ಹಾಕ್ಕೊತೀನಿ, ಸಾಕಾಗುತ್ತೆ. ಡೀಪ್ ಬಂದು ಅದೇ ಹೇಳಿದ್ನಲ್ವಾ, ಸಿಕ್ಸ್ ಆ್ಯಂಡ್ ಹಾಫ್ ಇಡ್ತೀನಿ ಅಂತ ಹೇಳಿದ್ದೀನಿ ಅಂತ ಸಿಕ್ಸ್ ಆ್ಯಂಡ್ ಹಾಫ್ಗೆ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗೊಂದು ಶೇಪನ್ನು ಕೊಡೋಣ. ಇಲ್ಲಿ ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಯಾಕಂದರೆ ನಾವು ಆಲ್ರೆಡಿ ಅವರು ಡೀಪ್ ಮಾಡಿರೋದ್ರಿಂದ ಏನೂ ಅಗಲ ಮಾಡೋಕ್ಕೆ ಹೋಗಲ್ಲ. ಇಲ್ಲಿಂದ ಬಂದು ಐದು ಮುಕ್ಕಾಲ್ಗೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅವ್ರದ್ರಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ನಾನು ತೊಗೊತೀನಿ, ಜಾಸ್ತಿ ಎಲ್ಲ ತೆಗೆದುಕೊಳಲ್ಲ.
ಇದಾಯಿತು. ಎದೆ ಸುತ್ತಳತೆ ಬಂದು ಒಂಬತ್ತೂವರೆ, ಒಂಬತ್ತೂವರೆ ಪ್ಲಸ್ ಹಾಫ್ ಇಂಚ್ ಲೂಸಿಂಗ್ ಹತ್ತು ಇಂಚು. ಅಂದರೆ ಇದು ತರ್ಟಿ ಏಯ್ಟ್ ಇದೆ, ತರ್ಟಿ ಸೆವೆನ್ ಇದೆ ಸುತ್ತಳತೆನೇನೆ, ಜಾಸ್ತಿ ಎಲ್ಲ ಏನಿಲ್ಲ. ಮತ್ತು ಇಲ್ಲಿ ಒಂದು ಸ್ವಲ್ಪ ಇರೋದಕ್ಕೆ ತಗೊತಿದ್ದೀನಿ, ಇಲ್ಲ ಅಂದರೆ ತಗೊತಿರಲಿಲ್ಲ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ ಇಷ್ಟೇ ತಗೊಂಡಿದ್ದೀನಿ. ಇಲ್ಲಿ ನಾವು ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಇಲ್ಲಿ ಒಂದು ಸ್ವಲ್ಪ ಏನು ಮಾಡೋಣ, ಒಳಗಡೆಗೆ ತಗೊಂಡು ಈ ಥರ ಮಾರ್ಕನ್ನು ಹಾಕ್ಕೊಳ್ಳಿ. ನಮ್ಮದು ಫ್ರಂಟ್ ಮಾರ್ಕಿಂಗ್ ಆಯಿತು. ಇಲ್ಲಿಂದ ಬಂದು ಇವ್ರದ್ದು ಜಾಸ್ತಿ ಇದೆ ಅನ್ಸುತ್ತೆ, ಸೈಡ್ಗೆ ಆಯಿತು ಅನಿಸ್ತು. ಇದು ಬಂದು ಕಡಿಮೆ ಮಾಡ್ತೀನಿ ಫ್ರೆಂಡ್ಸ್. ನಾನು ಇದನ್ನು ಮೂರುವರೆ ನಾಲ್ಕು ಇಂಚ್ಗೆ ಇಟ್ಕೊಂಡಿದ್ದಾರೆ, ನಾನು ಬಂದು ಮೂರುವರೆಗೆ ಇಡ್ತೀನಿ. ಫಸ್ಟ್ ಮಾರ್ಕಿಂಗ್ ಮೂರುವರೆಗೂ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್, ಮೂರು ಇಂಚಿಗೆ ಮಾಡ್ತಾ ಇದ್ದೀನಿ. ಮತ್ತು ಇದು ಬಂದು ಟೂ ಆ್ಯಂಡ್ ಹಾಫಿಗೆ ಮಾಡ್ತಾ ಇದ್ದೀನಿ. ಮಧ್ಯಕ್ಕೆ ಒಂದು ಹೈಟ್ ಬಂದು ಮೂರು ಇಂಚು ಕೊಟ್ಕೊಂಡ್ರೆ ಓಕೆ, ಸಾಕಾಗುತ್ತೆ. ಮತ್ತು ಇದು ಸಾಕಾಗುತ್ತೆ. ಇವ್ರದ್ದು ಸ್ವಲ್ಪ ಜಾಸ್ತಿನೇ ಐತೆ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ಬೋದು, ಜಾಸ್ತಿನೇ ಇದೆ ಬೆಡ್ ಬಟ್ಟೆ ಇದು ಸೇರಿಸಿ ಸ್ವಲ್ಪ ಇಲ್ಲ. ಇವರು ಕೂಡ ಈಗೆಲ್ಲ ಏನು ಅಂದರೆ ಇದು ಯಾರೂ ಹಿಡಿಯಲ್ಲ. ಏನು ಸ್ವಲ್ಪ ನಾನೇನು ಮಾಡ್ತೀನಿ, ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ನಾನು ಇಲ್ಲಿ ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ ನಾನು ಹಾಫ್ ಇಂಚ್ ಇಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಐದೂವರೆ ಇರೋದನ್ನು ಆರೂವರೆ ಮಾಡ್ಕೊಂಡಿದ್ದೀನಿ. ಇನ್ನು ಯಾವುದೇ ಕಟಿಂಗನ್ನು ಮಾಡ್ತಾ ಇಲ್ಲ. ಮತ್ತು ಇದು ಬಂದು ಏನು ನೋಡಿ, ಈ ಇಷ್ಟೇ ಕಟಿಂಗು ಇವ್ರದ್ದು, ಇನ್ಯಾವುದೇ ಕಟಿಂಗ್ ನಾನು ಮಾಡಲ್ಲ. ನೀಟಾಗಿ ಇಲ್ಲಿ ಕಟಿಂಗ್ ಮಾಡಿಕೊಂಡ್ರೆ ನಮಗೆ ಏನಕ್ಕಾದರೂ ಲೈನಿಂಗ್ ಬಟ್ಟೆಗೆ ಯೂಸ್ ಆಗುತ್ತೆ. ಹಾಗಾಗಿ ಈ ಪೀಸ್ ಫುಲ್ಲು ಇದ್ದಾಗ ನಮ್ಗೆ ಏನಕ್ಕಾದರೂ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆ ಸಿಗುತ್ತೆ. ಹಂಗಾಗಿ ಕಟ್ ಮಾಡಿಕೊಂಡೆ. ನೋಡಿ, ಫ್ರಂಟ್ ಪಾರ್ಟು ಕಟಿಂಗ್ ಮುಗೀತು.
ಏನಕ್ಕಪ್ಪ ಒಂದು ಚಿಕ್ಕ ಚಿಕ್ಕದು ಗಮನಿಸ್ತೀವಿ ಅಂದರೆ, ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಪರ್ಫೆಕ್ಟಾಗೆ ಕಟ್ ಮಾಡ್ಕೊಂಡಿರ್ಬೇಕು. ಇಲ್ಲಾಂದರೆ ಥ್ರೆಡ್ ಪೈಪಿಂಗ್ ಏನಾಗುತ್ತೆ, ಇನ್ವಿಸಿಬಲ್ ಮಾಡೋದ್ರಿಂದ ಸರಿ ಮಾಡ್ಕೊಳೋದಕ್ಕೂ ಆಗಲ್ಲ, ಫುಲ್ ಸ್ಟಿಚ್ ಆಗಿಬಿಟ್ಟು ಆಮೇಲೆ ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ನೀಟಾಗಿ ನೋಡ್ಕೊಳ್ಳಿ ಅಷ್ಟೇನೇನೇನೇನು ಇಲ್ಲ. ನೋಡಿ, ಇದರೊಳಗೆ ನಾನೀಗ ಬೆಲ್ಟ್ ಪಟ್ಟಿ ಒಂದು ಆಯಿತು, ಆಲ್ರೆಡಿ ಒಂದು ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟೇ ನೀವು ನೀಟಾಗಿ ಕಟ್ ಮಾಡ್ಕೊಂಬಿಡಿ, ಅವಾಗ ಯಾವುದೇ ಪ್ರಾಬ್ಲಮ್ ಬರಲ್ಲ. ಬಟ್ಟೆ ಕಟ್ ಮಾಡುವಾಗ ಪ್ರತಿಯೊಂದು ಪಾರ್ಟನ್ನು ನೀಟಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಯಾವುದೇ ಒಂದು ಚೂರು ಕೂಡ ಪ್ರಾಬ್ಲಮ್ ಬರಲ್ಲ. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿಗಾಗಿರ್ಬೋದು. ನೋಡಿ, ಈಗ ನಾನು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ತೀನಿ. ನೋಡಿ, ಎಲ್ಲ ಪೀಸ್ಗಳನ್ನು ಕಟ್ ಮಾಡಿಕೊಂಡು ಈಗ ನಾವು ಇದನ್ನ ಇಟ್ಕೊಂಡು ಮೇಯ್ನ್ ಫ್ಯಾಬ್ರಿಕನ್ನು ಆರಾಮಾಗಿ ಕಟ್ ಮಾಡ್ಕೊಬೋದು. ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ನಾನು ಎಲ್ಲ ವಿಡಿಯೋದಲ್ಲೂ ತೋರಿಸ್ತಿರ್ತೀನಿ ಮೇಯ್ನ್ ಫ್ಯಾಬ್ರಿಕ್ ಯಾವ ರೀತಿ ಕಟ್ ಮಾಡೋದು ಅಂತ. ಸೇಮ್ ಮೆಥಡನ್ನು ಫಾಲೋ ಮಾಡಿ, ಯಾವುದೇ ವ್ಯತ್ಯಾಸ ಇರಲ್ಲ. ಇದು ಕೂಡ ಸೇಮ್ ಕ್ಲಾತ್ ಇದೆ, ನಾವು ಆಲ್ರೆಡಿ ಕಟ್ ಮಾಡಿರೋದ್ರಿಂದ ಓಕೆ ಅಡ್ಜಸ್ಟ್ ಮಾಡ್ಬೋದು. ಇದಂತೂ ತುಂಬಾ ಕಡಿಮೆ ಐತೆ, ತೊಂದರೆ ಇಲ್ಲ. ನಾವು ಪೀಸ್ ಪೀಸ್ ಇಟ್ಟು ಆರಾಮಾಗಿ ಕಟ್ ಮಾಡ್ಕೊಬೋದು. ಕಟ್ ಮಾಡ್ಕೊಳ್ಳಿ. Thank you friends. Last finishing ಆದಮೇಲೆ ಖಂಡಿತ ತೋರಿಸ್ತೀನಿ. Thank you.